Welcome to cooking channel. 2 tomato ಹಣ್ಣನ್ನು ಕಟ್ಟು ಮಾಡಿ ಮಿಕ್ಸಿಯಲ್ಲಿ ಹಾಕಿ ಇಟ್ಟಿದ್ದೇನೆ. ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಪಾತ್ರೆ ಬಿಸಿ ಆಗಲು ಬಿಟ್ಟಿದ್ದೇನೆ ಸ್ವಲ್ಪ. ಟೊಮೆಟೊ ಸಾಂಬಾರು ಮಾಡಲಿಕ್ಕೆ ಕಾದ ನಂತರ ಒಂದು 4-5 ಸ್ಪೂನ್ ಎಣ್ಣೆಯನ್ನು ಹಾಕುತ್ತಿದ್ದೇನೆ. ನಾನು ಇಲ್ಲಿ 4 ಜನಕ್ಕೆ ಟೊಮೆಟೊ ಸಾಂಬಾರನ್ನು ಮಾಡುತ್ತಿದ್ದೇನೆ. ನಿಮಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಟೊಮೆಟೊ ಹಣ್ಣನ್ನು ಜಾಸ್ತಿ ಹಾಕಿ, ಸ್ವಲ್ಪ ಹುಣಸೆ ಹುಳಿಯನ್ನು ಜಾಸ್ತಿ ಹಾಕಿ. ಈಗ ಇಲ್ಲಿ ಎಣ್ಣೆ ಕಾದಿದೆ, ಅದಕ್ಕೆ ಬೆಳ್ಳುಳ್ಳಿ ಹಾಕುತ್ತಿದ್ದೇನೆ. ಜಜ್ಜಿ ಇಟ್ಟಿರೋಂಥ ಒಂದು ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿಯನ್ನು ಫ್ರೈ ಮಾಡುತ್ತಿದ್ದೇನೆ. ಸಣ್ಣದಾಗಿ ಗ್ಯಾಸ್ ಇಟ್ಟಿದ್ದೇನೆ. ಅರ್ಧ ಸ್ಪೂನಷ್ಟು ಸಾಸಿವೆ, ಅದು ಸಣ್ಣದಾಗಿ ಚಟ್ಪಟ್ ಅನ್ನೋ ತನಕ ಬಿಡಬೇಕು. ಆನಂತರ ಜೀರಿಗೆ ಒಂದು ಅರ್ಧ ಸ್ಪೂನ್ ಅಷ್ಟು, ಅದನ್ನು ಫ್ರೈ ಮಾಡ್ಕೋಬೇಕು. ಆನಂತರ ಅರಿಶಿಣದ ಪುಡಿ ಹಾಕ್ಕೋಬೇಕು, ಅದನ್ನು ಫ್ರೈ ಮಾಡಬೇಕು. ಅರಿಶಿಣದ ಪುಡಿ ವಾಸನೆ ಬರೋ ತನಕ. ಆಮೇಲೆ ಕರಿಬೇವು, ಖಾರದ ಪುಡಿ 2 ಸ್ಪೂನ್. ನಿಮಗೆಷ್ಟು ಖಾರ ಬೇಕೋ ಅಷ್ಟನ್ನು ನೀವು ಹಾಕೋಬಹುದು. ನಮ್ಮ ಮನೆಯಲ್ಲಿ ಖಾರ ಸ್ವಲ್ಪ ಕಮ್ಮಿನೇ ತಿಂತೀವಿ, ಅದಕ್ಕಾಗಿ ನಾನು ಕಮ್ಮಿ ಹಾಕಿದ್ದೇನೆ. ಈಗ ಟೊಮೆಟೊ ಪೇಸ್ಟ್ ಮಾಡಿಟ್ಟಿದ್ದೆ ಅಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಹಣ್ಣಿನ ಹಸಿ ವಾಸನೆ ಹೋಗಬೇಕು. ಈಗ ಎಲ್ಲ ಮಿಕ್ಸ್ ಆಗಿದೆ ಅದು ಒಗ್ಗರಣೆ ಜೊತೆ. ನಿಮಗೆಷ್ಟು ನೀರು ಬೇಕು ಅಷ್ಟು ನೀರನ್ನು ನೀವು ಹಾಕ್ಕೋಬಹುದು. ನಾನಿಲ್ಲಿ 4 ಜನಕ್ಕೆ ಮಾಡುತ್ತಿದ್ದೇನಲ್ಲ, ಅದಕ್ಕಾಗಿ ನನಗೆಷ್ಟು ಅನುಗುಣವೋ ಅಷ್ಟು ನಾನು ನೀರನ್ನು ಈಗ ಮಿಕ್ಸ್ ಮಾಡ್ತೇನೆ.
ಮನೆಯಲ್ಲಿ ಬೇಗನೆ ಆಗುವಂಥ ಟೊಮೆಟೊ ಸಾಂಬಾರು ಇದು. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಟೊಮೆಟೊ ಸಾಂಬಾರನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತದೆ. ಟೊಮೆಟೊ ಸಾಂಬಾರು ಜೀರ್ಣಶಕ್ತಿಗೂ ಬಹಳ ಒಳ್ಳೆಯದು. ಈಗ ನೀರನ್ನು ಮಿಕ್ಸ್ ಮಾಡಿಟ್ಟಿದ್ದೇನೆ. 1 ಸ್ಪೂನಷ್ಟು ಸಕ್ಕರೆ, ಇಲ್ಲಿ ನಿಮಗೆ ಬೇಕಾದರೆ ನೀವು ಬೆಲ್ಲವನ್ನು ಮಿಕ್ಸ್ ಮಾಡ್ಕೋಬೋದು. 2 ಸ್ಪೂನಷ್ಟು ಉಪ್ಪನ್ನು ಮಿಕ್ಸ್ ಮಾಡ್ತಿದ್ದೇನೆ. ನಾನಿಲ್ಲಿ 4 ಜನಕ್ಕೆ ಮಾಡುವಷ್ಟು ಸಾಮಗ್ರಿಗಳನ್ನಷ್ಟೇ ಬಳಸಿದ್ದೇನೆ. ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನರಿಗೆ ಮಾಡುತ್ತಿದ್ದರೆ ಅಷ್ಟು ನೀವು ಜಾಸ್ತಿ ಹಾಕ್ಕೋಬೋದು. ಇಲ್ಲ ನಾವು ಒಬ್ಬರಿಗೆ ಇಬ್ಬರಿಗೆ ಮಾಡ್ಕೊತೀವಿ ಅಂದರೆ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೋಬೇಕು. ಈಗ ಕುದಿ ಬರುತ್ತಿದೆ. ಚೆನ್ನಾಗಿ ಕುದಿ ಬರೋ ತನಕ ಕುದಿಸಬೇಕು. ಟೊಮೆಟೊ ಹಣ್ಣಿನ ಹುಳಿ ಹುಳಿ ಆಗೋ ತನಕ ಕುದಿಸ್ಬೇಕು. ಎಲ್ಲ ಹಸಿ ವಾಸನೆ ಹೋಗಬೇಕು. ಈಗ ಚೆನ್ನಾಗಿ ಕುದಿ ಬರುತ್ತಿದೆ. ಟೊಮೆಟೊ ಸಾಂಬಾರ್ ಆಗಿದೆ ಈಗ ಸಂಪೂರ್ಣವಾಗಿ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬಹುದು. ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡಿದ್ದೇನೆ. ಕುದಿ ಬರುತ್ತಿದೆ ಚೆನ್ನಾಗಿ. ತೆಂಗಿನಕಾಯನ್ನು ಹಾಕ್ತಿದ್ದೇನೆ. ನಿಮಗೆ ಬೇಕಾದರೆ ನೀವು ಹಾಕ್ಕೋಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬಹುದು. ಕೊತ್ತಂಬರಿ ಸೊಪ್ಪನ್ನು ನೀವು ಹಾಕ್ಕೋಬಹುದು. ನಮ್ಮ ಮನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿಲ್ಲ, ತೆಂಗಿನಕಾಯನ್ನು ಹಾಕಿದ್ದೇನೆ. ಸ್ವಲ್ಪವೇ ಸ್ವಲ್ಪ, ಒಂದು ಸಣ್ಣ ಬಟ್ಟಲಿನಷ್ಟು ಹಾಕಿದ್ದೇನೆ. ಈಗ ಅದನ್ನು ಹಾಕಿ ಇನ್ನೊಮ್ಮೆ ಕುದಿಸ್ಬೇಕು ಚೆನ್ನಾಗಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿಕೊಳ್ಳಿ, like ಮಾಡಿ, ನೋಟಿಫಿಕೇಷನ್ ಬರುತ್ತದೆ.
ಬೆಲ್ ಐಕನ್ ಒತ್ತಿ.